Sir, Rakshak bullet sir
ಹಾ.
ಅವರ ತಂದೆ ಅವರ ಹೆಸರನ್ನ ಬುಲೆಟ್.
rakshak bullet ಅನ್ನಿ ಅಣ್ಣ ಸಾಕು, ಸರ್ ಅನ್ಬೇಡಿ ದಯವಿಟ್ಟು.
<laughs> ಓಕೆ, ಇದೆ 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 ಅಲ್ವಾ ತಮ್ಮ ಒಳ್ಳೆ ಗುಣ. <laughs> ತಮ್ಮ ಹೆಸರಿನ ಜೊತೆಗೆ ಬುಲೆಟ್ ಅಂತ ಸೇರಿಸ್ಕೊಂಡ ಮೇಲೆ ಎಷ್ಟು ದೆಸೆ ತಿರುಗಿದೆ ಅವ್ರ ಕಡೆಗೆ?
ಹಾ ಅಣ್ಣ. ಅಣ್ಣ, ಇವಾಗ ತಂದೆ ಹೆಸರು ಪಕ್ಕದಲ್ಲಿ ಹಾಕೊಳ್ಳೋದು ಸಹಜ ಅದು.
ಹ್ಮ್.
ಇವಾಗ ನೀವೇ ಎಲ್ರು ಎಲ್ಲಾರ್ದು ನೋಡಿರ್ತೀರ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಇವಾಗ ವಿನೋದ್ ಅಣ್ಣದು ಇದೆ, ವಿನೋದ್ ಪ್ರಭಾಕರ್ ಅಂತ ಇದೆ.
ಹಾ. ಹೌದು.
ನಮ್ ಬಾಸ್ದು ಕೂಡ ಇದೆ, ದರ್ಶನ್ ತೂಗುದೀಪ್ ಅಂತ.
ಹ್ಮ್. ಹೌದು.
ಇವಾಗ ದೇವರ ಅಯ್ಯೋ ಪ್ರಜ್ವಲ್ ಅನ್ನೊಂದು ಇದೆ, ಪ್ರಜ್ವಲ್ ದೇವರಾಜ್ ಅಂತ, ಈ ತರ ಅಷ್ಟೇ ಅಣ್ಣ.
ಓಕೆ ಓಕೆ,
ನಂದು ರಕ್ಷಕ್.
ಅವರೆಲ್ಲರದು ಹೆಸರೇ ಇದೆ, ಬಟ್ ನಿಮ್ದು ಅವರ ಸರ್ನೇಮ್ ಇದೆ. ಲೈಕ್ ಬುಲೆಟ್ ಅನ್ನೋದು ಅವರ ಒಂದು ಅಭಿನಯಕ್ಕೆ ಸ್ಯಾಂಡಲ್ವುಡ್ ಕೊಟ್ಟಿದ್ದೇನೋ ಅಂತ ನನ್ನ ಭಾವನೆ, ಅಥವಾ ಫ್ಯಾಮಿಲಿಯಿಂದ ಬಂದಿದ್ದ ಸರ್ ಅದು?
ಹೌದು ಅಣ್ಣ, ಇಲ್ಲ ಇಲ್ಲ ಅಣ್ಣ, ಯಾಕೆ ಅಂತ ಹೇಳಿದ್ರೆ ಬುಲೆಟ್ ಅನ್ನೋದು ಒಂದ್ ಬ್ರ್ಯಾಂಡ್ ಅದಾಯ್ತು.
Okay okay okay.
ಇವಾಗ ಬರೀ ಪ್ರಕಾಶ್ ಅಂತ ಇಟ್ಕೊಂಡಿದ್ರೆ 100 ಜನದ ಜೊತೆ ಒಬ್ರಾಗಿರೋದು.
ಹ್ಮ್ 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 ಹ್ಮ್. ಹಾ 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 ಹಾ.
100 ಜನದಲ್ಲಿ 100 ಜನಕ್ಕೆ ನಾನು ಒಬ್ಬ ಇದ್ದೀನಿ ಅಂತ. ಅದೇ ಬುಲೆಟ್ ಪ್ರಕಾಶ್ ಅಂತ ಇದ್ದಾಗ 100 ಜನ ಸಪರೇಟ್ ಆಗಿ ಎತ್ತಿಟ್ರೆ ಬುಲೆಟ್ ಪ್ರಕಾಶ್ ಒಬ್ರೇ ಆಗ್ತಾರೆ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್.
ಅದು ಒಂದು ಬ್ರ್ಯಾಂಡ್ ಆಗಿತ್ತು. ಇವಾಗ ಅದನ್ನ ಹೆಸರು ನಾವು ಪಕ್ಕದಲ್ಲಿ ಇಟ್ಟಿದಾಗ ಆಪ್ಟ್ ಆಯ್ತು, rakshak bullet ಅಂದ್ರೆ ತುಂಬಾ ಕ್ಯಾಚಿ ಅನ್ಸುತ್ತೆ ಅಂತ.
ಓಕೆ. ಹ್ಮ್ ಹ್ಮ್. Yes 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 yes.
ನನ್ನ ಹೆಸರು ಬಂದು ರಕ್ಷಕ್ ಸೇನಾ ಅಂತ.
ಹಾ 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 ಹಾ. ಓ, ರಿಯಲ್ ನೇಮು ರಕ್ಷಕ್ ಸೇನಾ ಅಂತ ಹೇಳಿ.
Real name Rakshak Sena. School ಕಾಲೇಜಲ್ಲಿ ಪ್ರತಿಯೊಂದ್ ಕಡೆ ರಕ್ಷಕ್ ಸೇನಾ ಅಂತಾನೆ ಇದ್ದಿದ್ದು.
ಹ್ಮ್. Super super super. ಹಾ
ಇವಾಗ ಅಪ್ಪ ತೀರ್ಕೊಂಡಾದ್ಮೇಲೆ ವ್ಯಕ್ತಿ ಸತ್ತಿರ್ಬೋದು, ಹೆಸರು ಸಾಯಬಾರ್ದು ಅನ್ನೋದೇ ನನ್ನ ಒಂದು ಏಮ್.
ಹಾ ಹ್ಮ್ ಹ್ಮ್ ಹ್ಮ್. ಸಾಯ್ಬಾರ್ದು.
ಅದು ದೊಡ್ಡ ಮಟ್ಟಕ್ಕೆ ಬೆಳೆಸ್ಬೇಕು.
Thank you, nice.
It plus or minus ಅದ್ ನನಗ್ ಗೊತ್ತಿಲ್ಲ ಅಣ್ಣ.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಇವತ್ತಿನ ಜಗತ್ತಲ್ಲಿ ನಾವು ಬದುಕ್ಬೇಕು ಅಂತ ಹೇಳಿದ್ರೆ ಎಲ್ಲದನ್ನು ರಿಸೀವ್ ಮಾಡ್ಕೊಂಡು ಇಲ್ಲಿ ಇದ್ದಾಗ ನಾವು ಸಮಾಜದಲ್ಲಿ ಒಂದ್ ವ್ಯಕ್ತಿ ಆಗ್ಬೋದು.
ಹೌದು ಹೌದು.
ಅಯ್ಯೋ ನನ್ ಮೇಲೆ ನೆಗೆಟಿವ್ ಮಾಡ್ತಿದ್ದಾರೆ, ಅಯ್ಯೋ ನನ್ ಮೇಲೆ ಈ ತರ ಮಾಡ್ತಿದ್ದಾರೆ ಅಂತ ಅನ್ಕೊಂಡು ಭಯ ಪಡಕ್ಕಾಗಲ್ಲ.
ಅದ್ಭುತ ಅದ್ಭುತ. ಹಾ ಹಾ.
ಅದಕ್ಕೋಸ್ಕರ ಪ್ಲಸ್ ಆರ್ ಮೈನಸ್ ನನ್ನ ಜನ ಬೆಳ್ಸ್ಕೊಂಡ್ ಬಂದಿದ್ದಾರೆ rakshak bullet ಅಂತ.
Yes
ಇವತ್ತೆಲ್ಲೇ ಹೋದ್ರು ಬುಲೆಟ್ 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 ಅಂತಾರೆ.
<laughs> yes
ನಾನ್ ನಿನ್ನೆನೂ ಕೂಡ ಒಂದ್ ಫಂಕ್ಷನ್ಗೆ ಹೋಗಿದ್ದೆ.
yes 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 yes.
ಅಲ್ಲಿ ಕೂತಾಗ ನಮ್ ಬಾಸ್ಗೂ ಜೈಕಾರ ಹಾಕ್ತಿದ್ರು, ಮತ್ತೆ ನನಗ್ ಜೈಕಾರ ಹಾಕಂದ್ರೆ ಅಂದೆ, ನನಗ್ ಜೈಕಾರ ಹಾಕ್ಬೇಡ್ರಪ್ಪ, ನಾನ್ ಅಂತದ್ ಏನು ಮಾಡಿಲ್ಲ, ನಮ್ ತಂದೆ ಹೆಸ್ರಿಗೆ ಯಾಕೆ ತೊಂದ್ರೆ ಇಲ್ಲ, ನಾನ್ ಅವರಿಂದ ಇವತ್ ನಾನು ಇಲ್ಲಿಗ್ ಬಂದಿರೋದು ಅಂತ ಹೇಳ್ದೆ ಅಷ್ಟೇ ಅಣ್ಣ, ಅದು ಗ್ರೇಟ್.
ಹ್ಮ್ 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 ಹ್ಮ್. ಎಸ್, ಇದಲ್ವಾ ಇದು ನಿಜವಾಗ್ಲೂ ತಮ್ಮ ಒಳ್ಳೆತನವನ್ನ, ತಮ್ಮ ರಿಯಲ್ ಮನಸ್ಥಿತಿಯನ್ನ ತೋರಿಸುತ್ತೆ ಜನರಿಗೆ. ತುಂಬಾ ಧನ್ಯವಾದಗಳು ಇಂಥ ಒಂದು ಮನಸ್ಥಿತಿಯನ್ನ ಇಟ್ಕೊಂಡಿದ್ಕೆ. ಇದು ಹಾಗೆ ಮುಂದುವರಿಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಕೂಡ ನಾನು.
Thank you ಅಣ್ಣ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.